ನಕಲಿ ವೈದ್ಯನ ಘನಂದಾರಿ ಕೆಲಸ, ಭ್ರೂಣಲಿಂಗ ಪತ್ತೆ ಹಚ್ಚುವಲ್ಲಿ ಎಕ್ಸ್ಪರ್ಟ್ ಈ ನಕಲಿ ವೈದ್ಯ. ಖಾಕಿ ಕುಣಿಕೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ನಕಲಿ ವೈದ್ಯ. Belagavi ಜಿಲ್ಲೆಯ ಕಿತ್ತೂರು ಪಟ್ಟಣದಲ್ಲಿ ನಕಲಿ ವೈದ್ಯ ಅಬ್ದುಲ್ ಗಫಾರ್ ಲಾಡ್ಖಾನಿಂದ ಭ್ರೂಣ ಹತ್ಯೆ ಪ್ರಕರಣ ಸಂಬಂಧ ಫಾರ್ಮ್ ಹೌಸ್ನಲ್ಲಿ ಭ್ರೂಣಗಳ ಶೋಧ ಕಾರ್ಯಾಚರಣೆ ಅಂತ್ಯವಾಗಿದ್ದು, ಕಿತ್ತೂರು ಪಟ್ಟಣದ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ನಡೆದಿದ್ದ ಈ ಕಾರ್ಯಾಚರಣೆಯಲ್ಲಿ Belagavi DHO doctor Mahesh Koni, Bailhongal AC Prabhavati ನೇತೃತ್ವದಲ್ಲಿ ಮಿಂಚಿನ ಕಾರ್ಯಾಚರಣೆ ಜರುಗಿದೆ. ಶೋಧ ಕಾರ್ಯಾಚರಣೆಯ ವೇಳೆ 3 ಭ್ರೂಣಗಳ ಅವಶೇಷಗಳು ಪತ್ತೆಯಾಗಿದ್ದು, ಪತ್ತೆಯಾದ 3 ಭ್ರೂಣವನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆ ಮಾಡಲಾಗಿದೆ. ಕಾರ್ಯಾಚರಣೆ ಕುರಿತು ಡಿಎಚ್ಒ ಡಾಕ್ಟರ್ ಮಹೇಶ್ ಕೋಣಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಫಾರ್ಮ್ ಹೌಸ್ನ 4 ಕಡೆಯ ಅಗಲವಾಗಿದ್ದು 3 ಭ್ರೂಣಗಳ ಅವಶೇಷಗಳು ಪತ್ತೆಯಾಗಿದ್ದು, ನಕಲಿ ವೈದ್ಯನ ಆಸ್ಪತ್ರೆ ಮೇಲೆ ದಾಳಿ ಮಾಡಲಾಗಿ ಆತನ ಪ್ರಮಾಣ ಪತ್ರ ಪರಿಶೀಲಿಸಲಾಗ್ತಾ ಇದ್ದು, ಕಾರ್ಯಾಚರಣೆ ಕುರಿತು ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಲಾಗುತ್ತೆ. ನಕಲಿ ವೈದ್ಯನ ವಿರುದ್ಧ ಕ್ರಮ ಜರುಗಿಸಿದ ಟಿಎಚ್ಒ ಎಸ್ಎಸ್ ಸಿದ್ದಣ್ಣ ಅವರಿಗೆ ನೋಟಿಸ್ ನೀಡಲಾಗುತ್ತೆ ಎಂದರು.
ಅವ್ರೆಲ್ಲರೂ
ಅದು ಮಿಸ್ ಆ ಕಡೆ ಹೋಗ್ಯಾರ, ಬರತ್ತ ಆ ರೋಡ್ ಹೋಗ್ಬಿಟ್ಟು.
ಏ ಅಣ್ಣ, ಈ ಕಡೆ ಬರ್ಬೇಕಂತ ಬಾ. ಅದೇನ್ ಬಿಡ, ಅಲ್ಲಿಂದ ಇಬ್ಬರಿಗೆ ಹಾಕಿ ಬಾ. ಎಲ್ಲಾರು ಬರೋರು ಇಲ್ಲೇ ಫುಲ್ ಮಂದಿ ಸೇರಿದಾರೆ, ಬಾ.
ನಂದು ಬ್ಯಾಕ್ ಪ್ಯಾಕ್ ತುಂಬ, ಬ್ಯಾಗ್ ಬ್ಯಾಕ್ ಪ್ಯಾಕ್ ಎರಡು ತುಂಬ. ಹಾಂ, ನಂದು ಬ್ಯಾಕ್ ಪ್ಯಾಕ್ ತುಂಬ, ಲೋಗೋ ಬಂದಿರ್ತಾವಲ್ಲ.
ನಾ
ಹೌದು, ಸ್ಟೇಷನ್.
ಹೋಗ್ಯಾರ, ಒಬ್ರು ಹೋಗ್ಯಾರ.
ಚಲೋ ಪಾಡುವ.
ಹಿಂದೆ ಬರ್ಲ ಇಲ್ಲಿ.
ಅದು ನೋಡಿಲ್ಲ, ನೋಡಿಲ್ಲ, ಸಾರಿ.
ಹಿಂಗ ನೋಡ್ರಿ, ಒಟ್ಟ ಹಿಂದೆ ನೋಡಂಗಿಲ್ಲ, ಒಟ್ಟು ಮುಂದೆ ಹೋಗ್ಬಿಡ್ತಾರೆ ಎಲ್ಲಾರು ಈ ಅಂತ.
ಸರಿನಾ?
ಹಿಂದೆ ಬರ್ಲ ಇಲ್ಲಿ.
ಅದು ನೋಡಿಲ್ಲ, ನೋಡಿಲ್ಲ, ಸಾರಿ.
ಹಿಂಗ ನೋಡ್ರಿ, ಒಟ್ಟ ಹಿಂದೆ ನೋಡಂಗಿಲ್ಲ, ಒಟ್ಟು ಮುಂದೆ ಹೋಗ್ಬಿಡ್ತಾರೆ ಎಲ್ಲಾರು ಈ ಅಂತ.
ಸರಿನಾ?
ನನಗೆ ಗಮನಕ್ಕೆ ಬಂದಿತ್ತು. ಸೊ ಇವತ್ತು ನಾವಿಲ್ಲಿ ಸ್ಪಾಟಿಗೆ ಬಂದಾಗ 3 ಜಾಗಗಳಲ್ಲಿ ನಮಗೆ ಭ್ರೂಣಗಳು ಸಿಕ್ಕಿದೆ. ಇದು ಲೀಸ್ ಮೇಲೆ ತಗೊಂಡಿದ್ದು ಜಮೀನಿದೆ, ಇದು ಅವನ ಹೆಸರಲ್ಲೂ ಇಲ್ಲ, 10 ಗುಂಟೆ ಏನೋ ಜಮೀನು ಲೀಸಲ್ಲಿದೆ. ಸೊ ಹಾಗಾಗಿ KME ಆ್ಯಕ್ಟಲ್ಲಿ ಇವರು ಆಲ್ರೆಡಿ ಅದನ್ನು ಕ್ಲಿನಿಕನ್ನು ಸೀಸ್ ಮಾಡಿದ್ದಾರೆ. ಇದ್ರ ಮೇಲೆ ಇನ್ನು ಪೊಲೀಸರಿಗೆ ನಾವು ಅವ್ರ ತನಿಖೆಗೆಲ್ಲನೂ ರೀತಿಯಿಂದ ಸಹಾಯನೂ ಮಾಡ್ತಾ ಇದ್ದೀವಿ. ಭ್ರೂಣಗಳ ಪತ್ತೆಯಾಗಿ ನಾವು ಈಗ ಫಾರೆನ್ಸಿಕ್ ಲ್ಯಾಬ್ಗೂ ಕಳಿಸಿದ್ದೀವಿ. ಅದರದ್ದು ಏನೇನೆಲ್ಲ ಆರ್ಟಿಕಲ್ಸ್ ಇತ್ತು ಎಲ್ಲನೂ ಪ್ಯಾಕ್ ಮಾಡಿ ಈಗ ಕಳಿಸಿದ್ದೀವಿ. ಸೊ ಮುಂದಿನ ಕ್ರಮ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮತ್ತು ಇದನ್ನು ಬಿಟ್ಟು ಬೇರೆ ಕಡೆ ಏನಾರ ಹೋಗದಿದ್ರೆ ನಾವು ಇದೇ ರೀತಿ ಅದನ್ನು ತೆಗಿತೀವಿ.
ಈಗ ಬೇರೆ ಬೇರೆ ಕಡೆನೂ ಮಾಡಿದ್ದಾರೆ ಅನ್ನುವಂಥದ್ದು, ಯಾಕಂದ್ರೆ ಅವರು ಸಾಕಷ್ಟು ವರ್ಷಗಳಿಂದ ಇದನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೇಡಮ್. ಸೊ ಹಂಗಾಗಿ ಬರೀ ಇಲ್ಲಿ ಅಷ್ಟೇ ಅಲ್ಲ, ಇವ್ರದ್ದು ಸ್ವಂತ ಜಮೀನಲ್ಲೂ ಕೂಡ ಇದೇ ರೀತಿಯಾಗಿ ಹುಗ್ದಿದ್ದಾರೆ ಅನ್ನುವಂಥದ್ದಿದೆ.
ಅದೇ ಈಗ ಅವರು ಪೊಲೀಸವರು ಇನ್ನೂ ಅವ್ರಿಗೆ ಎನ್ಕ್ವೈರಿಯಲ್ಲಿ ತಗೊಂಡಿದ್ದಾರೆ. ಸೊ ಅಲ್ಲಿ ಅವ್ರ ಎನ್ಕ್ವೈರಿ ಟೈಮಲ್ಲಿ ಮತ್ತೆ ಏನಾರ ಇದು ಮಾಡಿದರೆ ನಾವು ಡಿಗ್ ಮಾಡಿ ತೆಗಿತೀವಿ ಅಲ್ಲಿ ಎಷ್ಟು ಇದಾಗಿದೆ ಅಂತ ಹೇಳಿಬಿಟ್ಟು.
ಈಗ
ಏನ್ ವರದಿ ಏನಾದ್ರು ಕಳಿಸ್ತೀರಾ ಮೇಡಮ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇವತ್ತಿನ?
ಈ THO.
ಅಲ್ಲಿ ಈಗಾಗಲೇ ನಾನು DC ಅವ್ರ ಕಮ್ಯುನಿಟಿ ಮಾಡಿದ್ದೀನಿ.
DH ಅವ್ರಿಗೆ
ಅವರು ಎಲ್ಲ ಥರದ ಆ್ಯಕ್ಷನ್ಗೆ ನೀವು ತೊಗೊಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ನಾವು DC ಅವರ ಆದೇಶ ಪ್ರಕಾರ ನಾವು ಮೇಡಮ್ ಅವ್ರು ಒಟ್ಟಾಗಿ ಹೋಗಿ ಎಲ್ಲ ಏನು ಮುಂದಿನ ಕಾರ್ಯ, ಮುಂದಿನ ಏನು ಪ್ರೊಸೀಜರ್ ಮಾಡ್ತಾಯಿದ್ದೀವಿ ನಾವು.
ಈ THO ಇರೋ ಕ್ರಮಕ್ಕೆ ಏನಾದ್ರು ನೀವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನು ಶಿಫಾರಸು ಮಾಡ್ತೀರಾ ಮೇಡಮ್?
ಶಿಫಾರಸು
ಹಾಂ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಓಕೆ.
ಇವತ್ತು ಮಾನ್ಯ DC sir ಆದೇಶ ಮೇರೆಗೆ ಮತ್ತು ನಮ್ಮ ಮೇಡಮ್ AC madam ಅವರ ಸೂಪರ್ವೈಸರ್ನಲ್ಲಿ ಇವತ್ತು ನಾವು ಇಲ್ಲಿ ಏನು ಕಳೆದ 10th ತಾರೀಕಿನಿಂದ ಇಲ್ಲಿ ಒಂದು ಒಬ್ಬನು ಕ್ವಾಕ್ ಡಾಕ್ಟರು ಇಲ್ಲಿಗೆಲ್ಲ ಅಬಾರ್ಷನ್ ಮಾಡಿಬಿಟ್ಟು ಅಲ್ಲಿ ಒಬ್ಬರು ಇದು ಇಲ್ಲಿ ಎಲ್ಲ ಭ್ರೂಣಗಳನ್ನು ಇಲ್ಲೇ ಹುಗಿದಿದ್ದಾನಂತ ಹೇಳಿ ಒಪ್ಕೊಂಡಿದ್ದ. ಬೇಸಿಕಲಿ ಅವನು ಬೇಬಿ ಟ್ರ್ಯಾಕಿಂಗ್ ಮಾಡಿ ಸಿಕ್ಕಿದ್ದ ಅವನು. ಸೊ ಇದು ಆಮೇಲೆ ತನಿಖೆ ಮಾಡುವಾಗ ಪೊಲೀಸ್ ಮುಂದೆ ಅವನು ಈ ಥರ ಮಾಡ್ತಾ ಇದ್ದಾನೆ, ಇಲ್ಲಿಗೆಲ್ಲ ಅಬಾರ್ಷನ್ ಮಾಡಿಸಿಬಿಟ್ಟು ಇಲ್ಲಿ ಹೋಗಿತಾ ಇದ್ದಾನಂತೆ ನಮಗೆ ಪೊಲೀಸ್ ಮೂಲಕ ಗೊತ್ತಾಯಿತು. ಸೊ ನಿನ್ನೆ ನಾವು ಎಲ್ಲ FIR ಮಾಡಿಬಿಟ್ಟು ಆಮೇಲೆ ಜುಡಿಷಿಯಲ್ ಆರ್ಡರ್ ತೊಗೊಂಡು ಮೇಡಮ್ ಪ್ರೊವಿಷನಲ್ಲಿ ಇವತ್ತು ನಾವು ಅಗಿದು ನೋಡಿದಾಗ ನಮಗೆ 3 ಭ್ರೂಣಗಳು ಸಿಕ್ಕಿದ್ದಾವೆ. ಸೊ ಅವನನ್ನು ನಾವು ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಗೆ ಇದಕ್ಕೆ ಫಾರೆನ್ಸಿಕ್ ಅನಾಲಿಸಿಸ್ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಸರ್, ಇದು ಈಗ ಅವನು ಇಲ್ಲಿ ಲೀಸಲ್ಲಿ ತೊಗೊಂಡಿದ್ದಂತ ಇದು ಮಾಹಿತಿ ಇದೆ. ಅವನು ಕೂಡ ಹೂತಿಟ್ಟಿದ್ದಾನೆ ಅನ್ನೋ ಮಾಹಿತಿ.
ಸೊ ಅದ್ರ ಬಗ್ಗೆ ನಮಗೆ ಪೊಲೀಸವರು ಏನು ಇನ್ವೆಸ್ಟಿಗೇಟ್ ಮಾಡಿಬಿಟ್ಟು ಯಾರು ವಿಟ್ನೆಸ್ ಯಾರು ಅಗತ್ಯ ಕರ್ಕೊಂಡು ಬಂದಿದ್ದಾರೆ, ಅವನು ನಮ್ಗೆ ಸುಮಾರು ಎಲ್ಲಿ ತೋರಿಸ್ತೀವಿ, 3 ಜಾಗ ತೋರಿಸಿದ್ದ. 3 ಜಾಗದಲ್ಲಿ ನಮಗೆ ಭ್ರೂಣ ಸಿಕ್ಕಿದೆ. ಬೇರೆ ಜಾಗದ ಬಗ್ಗೆ ನಾವು ಪೊಲೀಸವರು ಹೇಳಬೇಕು ನಮಗೆ.
ಎಷ್ಟು ದೊಡ್ಡ
3 ಭ್ರೂಣ ಸಿಕ್ಕ ನಮಗೆ.
ಎಷ್ಟು ಕಡೆ?
ನಾವು ಒಂದು 4 ಕಡೆ ಡಿಗ್ ಮಾಡಿದ್ದು 3 ಸಿಕ್ಕು ಸರ್ ನಮಗೆ.
ಈಗ ಎಲ್ಲಿ ಏನು ಆಪರೇಷನ್ ಎಲ್ಲಿ ಮಾಡಿದ್ರು, ಏನು ಹೆಂಗೆ?
ಇವಾಗ ನಮ್ಮ ಮಾಹಿತಿ ಪ್ರಕಾರ ಅವನು ಅದೇ ಹಾಸ್ಪಿಟಲ್ ಮಾಡಿದ್ದಾನೆ ಅಂತ ನಮ್ಮ ಬಂದು ವರದಿ ಅವನದೇನು ಹಾಸ್ಪಿಟಲ್ ಇದೆಯಲ್ಲ ಸಿಟಿ ಸೋಮವಾರಪೇಟೆಯಲ್ಲಿ, ಅಲ್ಲೇ ಮಾಡ್ತಾಯಿದೆ ಅಂತ ನಮಗೆ ಬಂದ ಮಾಹಿತಿ ಇದೆ.
ಅಲ್ಲ, ಇಷ್ಟೆಲ್ಲ ಇದ್ರು ನಿಮ್ ಗಮನಕ್ಕೆ ಇರ್ಲಿಲ್ಲ ಅಂತ. ಯಾಕೆಂತಂದ್ರೆ ಈಗ ಒಂದು
ಹಾಂ,
ಸರ್, ಈಗ ನಿಮ್ಮ ಸ್ಥಳೀಯ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಡಬೇಕಿತ್ತಲ್ಲ,
ವರ್ಷ ಮಾಡ್ಕೊಂಡ್ ಬಂದಿದ್ದಾನೆ.
ಅದೇ ಹೇಳಿದರೆ ಇವಾಗ ನಮ್ಮದು ಇಂಥವು ಇವೆಲ್ಲ KPMA ಅದು ಅನ್ರಿಜಿಸ್ಟರ್ಡ್ ಕ್ಲಿನಿಕ್ ಇತ್ತು.
ಲ್ಯಾಪ್ಸಸ್ ಇದೆ.
ಸೆಕೆಂಡ್ ಥಿಂಗ್, ಇದು ಇವೆಲ್ಲ KPMA ಆ್ಯಕ್ಟಲ್ಲಿ ಇದು ನಮ್ಮ THR ಸಕ್ಷಮ ಅಧಿಕಾರಿ ಆಗ್ತಾರೆ ಮತ್ತು ಅದಕ್ಕೆ ಆದಂಥ ಒಬ್ಬೊಬ್ಬರು KPMA nodal officer ಇರ್ತಾರೆ. ಸೊ ಅವರು ಅವರಿಂದ ನಮ್ಮ ಚೆಕ್ ಮಾಡಿದಾಗ ಆ ಹಾಸ್ಪಿಟಲ್ ನಮ್ಮ ಆಫೀಸಲ್ಲಿ ರಿಜಿಸ್ಟರ್ಡ್ ಇಲ್ಲ ಅದು. ಅದನ್ನೇ ನಾನು ಈಗ ನಮ್ಮ ಇವರಿಗೆ ಇಬ್ಬರು ಕನ್ಸರ್ನ್ ನೋಡಲ್ ಆಫೀಸರ್ಗೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೇನೆ. ಸೊ ಇದು ಇಲ್ಲಿಗಲಾಗಿ ನಡೀತಾ ಇದ್ರು ತಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ ಅಂತ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಸರ್. ಈಗ
ತಾಲೂಕಾ ಅಧಿಕಾರಿಗಳೇನು ಸರ್?
ಈಗ ಇದು ಯಾವ್ದು ಹಳ್ಳಿಯಾಗೆಲ್ಲ ಏನೂ ಇಲ್ಲ ಸರ್, ಕಿತ್ತೂರು ಪಟ್ಟಣದಲ್ಲೇ ಇರುವಂಥದ್ದು, ಹೆಡ್
ತಾಲೂಕಾ ಹೆಡ್
ಅದೇ ಇದು ದೊಡ್ಡ ಪಟ್ಟಣ, ಅದು ಸುಮಾರು ಇಲ್ಲ, ನಮಗೆ ಮಾಹಿತಿ ಬಂದ ಪ್ರಕಾರ ಸುಮಾರು 3-4 ವರ್ಷದಿಂದ ನಡೀತಾ ಇದೆ ಅಂತ ಹೇಳಿ ನಂಗೆ ಬಂದ ಮಾಹಿತಿ.
ಕ್ವಾರ್ಟರ್ದಲ್ಲೇ ಇದೆ. ಮತ್ತೆ 20 ವರ್ಷದಿಂದ ನಡೆಸ್ತಿದಾರಂತೆ, ಅದು ಹೆಂಗ್ ಗೊತ್ತಾಗಲ್ಲ ಸರ್ ಮತ್ತೆ?
ನಾವು ಕಲೆ ಹಾಕಿದ ಮಾಹಿತಿ ಪ್ರಕಾರ 3-4 ವರ್ಷದಿಂದ ಮಾಡ್ತಾ ಇದ್ದಾನೆ ಅಂತ ಬಂದಿದೆ. ಸೊ ಇದು ದೊಡ್ಡ ಪಟ್ಟಣ ಮತ್ತು ಸುಮಾರು ಕಡೆಯಿಂದ ಪೇಷಂಟ್ ರೆಫರ್ ಆಗಿ ಒಂದು ಕಡೆ ಬರ್ತಿದ್ದೀವಂತೆ. ಎಷ್ಟೋ ನಮ್ಮ MBBS doctors refer ಮಾಡಿದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಸೊ ಅದನ್ನೆಲ್ಲ ನಾವು ಪೊಲೀಸರು ಮಾಹಿತಿ ಕೊಟ್ಟು ಕೂಲಂಕುಷ ಪರಿಸ್ತೀವಿ. ಆಮೇಲೆ ನಮ್ಮ ಇಲಾಖೆಯಲ್ಲಿ ಏನು ಇಲ್ಲ ಇದೆ, ನಮ್ಮ ಸಕ್ಷಮ ಅಧಿಕಾರಿ ಕಡೆಯಿಂದ ಏನು ಲೋಪ ಆಗಿದ್ದಿಲ್ಲ, ಅದ್ರ ಮೇಲೆ ನಾವು ತನಿಖೆ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಸರ್.
ಗೊತ್ತಿದ್ರು ಸುಮ್ಮನೆ ಕುಂತ್ರ ಅಂತ ನಿಮ್ಮ ಅಧಿಕಾರಿಗಳು. ಯಾಕಂದ್ರೆ 3-4 ವರ್ಷ ನಿಮ್ಮ ಬಾಯಿಲಿಂದ ನೀವು ಹೇಳ್ತಾ ಇದ್ರಿ, ಎಷ್ಟು ಇಲ್ಲಿಗಲ್ಲಿ ಭ್ರೂಣ ಹತ್ಯೆ, ಭ್ರೂಣ ಲಿಂಗ ಪತ್ತೆ
ಹ್ಞೂ,
ಅವರೇ ಹೇಳಿದ್ರು ಸರ್, ನಮ್ಗೆ ಗೊತ್ತಾಗಿತ್ತು, ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದು ನಾವು ಅಂತ ಹೇಳಿದ್ರು, ಅವರೇ ಹೇಳಿದರು.
ಮಾಡೋದು ಗೊತ್ತಿದ್ರು ಕೂಡ ಸುಮ್ಮನೆ ಇದ್ರೆ ಅವ್ರ ಮೇಲೆ ಕ್ರಮ ತಗೊಂಡ್ರು.
ಅದಕ್ಕೆ ಕೇಳಿದೆ, ಅವರೇನು ವಿಸಿಟ್ ಮಾಡಿದಾಗ ಈಗ ಅದೇ ಅದಕ್ಕೆ ಹೇಳಿದೆ, ಅವ್ರು ನಿನ್ನ ಅವ್ರಿಗೆ ಸಕ್ಷಮ ಅಧಿಕಾರಿ ಅದೇ ಇಂಥ ಕೇಸ್ ಬಂದಾಗ ಅವ್ರಿಗೆ ಸೀಸ್ ಮಾಡ್ಬೋದಿತ್ತು.
ಹಾಂ, ಅವ್ರ ಮ್ಯಾಗ ಏನು ಕ್ರಮ ಆಗುತ್ತೆ ಅಂತ?
ಅವ್ರೇನೋ ನೋಟಿಸ್ ಕೊಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಡೀಟೇಲ್ ಇದರಲ್ಲಿ ಎದಕ್ಕೆ ಲೋಪ ಆಗಿದೆ ಅಂತೇಳಿ ಅವ್ರ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ನಾನು.
ಓಕೆ.
Audio Jungle. Audio Jungle.